आप मेला क्षेत्र में जाना चाहेंगे पूरे बच्चे फेरे में आ जाए यहाँ द्वारिका की यहाँ द्वारिका की माता कराए हैं, आपकी प्रतीक्षा कर रहे हैं।
ನಮಸ್ಕಾರ, ನಾವು ಕರ್ನಾಟಕ ಸ್ಟೇಟ್ ಗುಲ್ಬರ್ಗ ಡಿಸ್ಟಿಕ್ ಚಿಂಚೋಳಿ ತಾಲೂಕಿನಿಂದ ಯಲಕಪಳ್ಳಿ ಗ್ರಾಮದಿಂದ ಬಂದೀವಿ. ಇಲ್ಲಿ ಎಲ್ಲ ರೀತಿ ಒಳ್ಳೆ ರೀತಿಯಲ್ಲಿ ನಾವೆಲ್ಲ ದರ್ಶನ ಆಗೈತಿ.
राधिका बाई खजरी दमोह मध्य प्रदेश की राधिका बाई, आप कृपया करेंगे पूरे बच्चे फेरे में आ जाए।
ಬೆಳಗ್ಗೆ ಸ್ನಾನ ಮಾಡಿದ್ವಿ, ಯಾವುದು ಆತಂಕ ಇಲ್ಲ, ಏನೂ ಇಲ್ಲ. ಓನ್ಲಿ ಸುಮ್ಮನೆ ಜನ ಸುಮ್ಮನೆ ಗಾಬರಿ ಆಗಿದಾರ, ಏನೂ ಆಗಿಲ್ಲ, ಎಲ್ಲ ಒಳ್ಳೆ ಸರಿಯಾಗೈತಿ ಎಲ್ಲ.
यहाँ रामू और शामू आपकी प्रतीक्षा कर रहे हैं। मोनू राज मोनू राज मुरादपुर मंडा बिलासपुर की मोनू राज, आप मेला क्षेत्र में जाना चाहेंगे पूरे बच्चे फेरे में आ जाए।
ಎಲ್ಲ ಬೆಳಗ್ಗೆನೆ ಎಲ್ಲ ನಾವು ಸ್ನಾನ ಮುಗಿಸ್ಕೊಂಡು ಮುಗಿಸ್ಕೊಂಡ್ ಕೇಸ್ ಇವಾಗೆಲ್ಲ ಹೊರಗೆ ಬಂದಿದ್ದೀವಿ. ಎಲ್ಲ ನೋಡತ್ತೀವಲ್ಲ, ಆ, ಎಲ್ಲ ಊಟದ ಮಾಡಿರ್ತೀವಿ ಈಗ ಜಸ್ಟ್.
यहाँ स्वामी प्रकाश मटा कराए हैं, आपकी प्रतीक्षा कर रहे हैं।
ಸರಿಯಾಗಿ ಅನ್ನಿಸ್ತು ಎಲ್ಲ ಸ್ನಾನ ಮಾಡಿ ಪುಣ್ಯ ಸ್ನಾನ ಇಂಥ ಭಾಗ್ಯ ನಮಗೂ ಸಿಕ್ಕದಂತ ಬ
ಹೇಗಿಲ್ಲ, ಏಕಿ ದರ್ಬಾರ್ಲಿಂದ ಒಂದು ಇದು ನೋಡಕ್ಕಾಯ್ತು ನಮ್ಲಿಂತ.
पुष्पा पांडे यूपी की मोहम्मदाबाद गाजीपुर की पुष्पा पांडे, आप मेला क्षेत्र में जाना चाहेंगे।
ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಹರ ಹರ ಮಹಾದೇವ್.
ನಾವು ಕರ್ನಾಟಕ ಜಿಲ್ಲಾ ಡಿಸ್ಟಿಕ್ ರಾಜ್ಯ ಗುಲ್ಬರ್ಗ ಡಿಸ್ಟಿಕ್ ಚಿಂಚೋಳಿ ತಾಲೂಕು ಯಲಕಪಳ್ಳಿ ಗ್ರಾಮದಿಂದ ಬಂದೀವಿ. ನಾವು ಮೊನ್ನೆ ಬಿಟ್ಟಿದ್ದೀವಿ, ಮೊನ್ನೆ ಇಪ್ಪತ್ತಾರನೇ ತಾರೀಕು ಎಂಟು ಗಂಟೆ ಬಿಟ್ಟಿದ್ದೀವಿ ನಾವು. ನಿನ್ನೆ ಬಂದು ಮುಟ್ಟಿದ್ದೇವೆ. ಬಂದ್ ಕೇಸಿಲೆಲ್ಲ ಬಂದು ಇವತ್ತು ಬೆಳಗ್ಗೆ ಬಂದು ಪುಣ್ಯ ಸ್ನಾನ ಮಾಡಿದ್ದೀವಿ. ಏನೋ ಇಲ್ಲಿ ಗರ್ದಿ ಏನಿಲ್ಲ, ಎಲ್ಲ ಸರಿ ಒಳ್ಳೆ ಐತೆಲ್ಲ. ಅದೇನೋ ಆತಂಕ ಆಗ್ಯದ ಬೆಳಗ್ಗೆ ಅದು ಆಗ್ಯದ ಅಂತ ಎಲ್ಲ ನಮ್ಲಿಂತ ಒಂದು ಐದು ಕಿಲೋಮೀಟರ್ ದೂರ ಐತಿ. ಅಂದ್ರೆ ಇಲ್ಲಿ ಏನೋ ಸುರಕ್ಷಿತವಾಗಿ ಐತಿ ಎಲ್ಲ. ನಾವೆಲ್ಲ ಸ ಪುಣ್ಯ ಸ್ನಾನ ಮುಗಿಸ್ಕೊಂಡು ಮತ್ತೆ ದರ್ಶನ ಮಾಡ್ಕೊಂಡು ಬರ್ತಾ ಇದೀವಿ ನಾವೆಲ್ಲ. ಬಂದು ವಾಪಸ್ ಹೋಗ್ಲಕತ್ತೀವಿ. ಇಷ್ಟೇ ಇಲ್ಲಿ ಏನಪ್ಪಾ ಅಂದ್ರ ಊಟ ಸ್ವಲ್ಪ ವ್ಯವಸ್ಥೆ ಆಸ್ತ ಆಸ್ತ ಐತಿ ಅಷ್ಟೇ, ಮತ್ತೇನಿಲ್ಲ. ಎಲ್ಲ ರೀತಿಲೂ ಒಳ್ಳೇದಾಗೈತಿ. ಇದು ಪ್ರಯಾಗ್ರಾಜ್ ಒಂದು ಜಬರ್ದಸ್ತ್ ನೋಡೋ ಸೀನ್ ಮಾಡಿಬಿಟ್ಟಿದ್ರಲ್ಲ ಅಲ್ಲಿ, ಸರಿಯಾಗೈತಲ್ಲ.
ಅವ್ರ ಜೊತೆಗೆ ಎರಡು ಮೂರು ತಮ್ಮ. ಹರ ಹರ ಮಹಾದೇವ್.
ಎಲ್ಲಿ ಬಂದಿರಿ ಸರ್ ನೀವು?
ನಾವು
ಎಲ್ಲಿ ಬಂದಿರಿ?
ನಾವು ವಿಜಯ್ ಕುಮಾರ್ ಅಂತ ಹೇಳ್ರಿ, ಚಿಂಚೋಳಿ, ಗುಲ್ಬರ್ಗ ಜಿಲ್ಲಾ ಚಿಂಚೋಳಿ ತಾಲೂಕಿನಿಂದ ಬಂದಿದ್ದೇವೆ. ನಾವು ಭಾಳ ದಿನದ ಹಿಡಿದು ನಮಗೂ ಕೇಳಿದ್ದೀವಿ, ನಮ್ಮ ಹಿರಿಯರು ಹೇಳ್ತಿದ್ರು. ಅದೇ ರೀತಿ ನಾನು ಈ ಪುಣ್ಯ ಸ್ನಾನ ಮಾಡ್ಬೇಕಂತ ಆಸೆ ಇಟ್ಕೊಂಡು, ಭಾಳ ಆಸೆ ಇಟ್ಕೊಂಡು ಇಲ್ಲಿಗೆ ಬಂದಿದ್ದೇವೆ. ನಮಗೆ ಭಾಳ ಸೊಗಸು ಅನುಭವ ಆಯಿತು ಇಲ್ಲಿ ಸ್ನಾನ ಮಾಡಿದ ನಂತರ. ಈ ಜನಕ್ಕೆ ನೋಡಿ ಏನೋ ಆಗಿರ್ಬೋದು ಅಂತ ನಾನು ಭಯ ಬಿದ್ದಿತ್ತು. ಬಟ್ ಎಲ್ಲ ಸ್ನಾನ ಮಾಡೋದ್ ಬಡಕ್ ಭಾಳ ಸರಿಯಾಗಿ ಅನ್ಸದ್ ನಮ್ಗೆ. ಎಷ್ಟೇ ಈ ಎಷ್ಟೇ ಜನ ಇದ್ರು ನಮ್ಗೆ ಯಾವುದೇ ರೀತಿ ಏನೂ ತೊಂದರೆ ಇಲ್ಲದೇನೆ ಸುಗಮವಾಗಿ ಬಂದಿದ್ದೇವೆ. ಅದೇ ರೀತಿ ವಾಪಸ್
ಯಾವ ಬಂದ್ ನೀವು ಯಾವ ಬಂದಿರಿ ನೀವು?
ನಾವು ಮೊನ್ನೆ ಇಪ್ಪತ್ತಾರು ತಾರೀಕು ಬಂದಿದ್ದೇವೆ ರೀ ಅಲ್ಲಿಂದ.
ಹಾ
ಯಾವ ಅಲ್ಲಿಂದ ಒಂದು ರಾತ್ರಿ ಯಾವುದು ನಾಗ್ಪುರಲ್ಲಿ ಸ್ಟೇ ಮಾಡಿದ್ವಿ.
ಹಾ
ಎರಡನೇ ರಾತ್ರಿ ರೇವಾನಾಗ ಸ್ಟೇ ಮಾಡಿದ್ವಿ.
ಇಲ್ಲ ನಿಮ್ಗೆ ಹೆಂಗ್ ಅನ್ಸ್ಲತ್ತದ? ನಿಮಗೆಲ್ಲ ಒಳ್ಳೆ ಸರಿಯಾಗಿ ಅನ್ಸ್ಲತ್ತದ?
ಸರಿಯಾಗದ್ರಿ, ಯಾವುದೇ ರೀತಿಲಿ ಇದು ಇಲ್ಲ, ಎಲ್ಲ ರೀತಿಲಿ ಸರಿಯಾಗದ, ಎಲ್ಲ ವ್ಯವಸ್ಥೆ ಸರಿಯಾಗದ. ಒಂದು ರೀತಿಲಿ thanks ಹೇಳ್ಬೇಕು ನಾವು ಉತ್ತರ ಪ್ರದೇಶ ಸರ್ಕಾರಕ್ಕೆ. ಯಾವುದೇ ರೀತಿ ಕುಂದು ಕೊರತೆ ಇಲ್ದಂಗೆ ಎಲ್ಲ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡ್ಯಾರ.